ಬೇಸಿಗೆ ಕಾಲ ಬಂತೆಂದರೆ ಸಾಕು, ಪರೀಕ್ಷೆ ಮುಗಿಸುವ ಮಕ್ಕಳು ತಮ್ಮ ಕನಸಿನ ಬಣ್ಣ ಬಣ್ಣದ ರೆಕ್ಕೆ ಕಟ್ಟಿಕೊಂಡು ಕಲ್ಪನಾ ಲೋಕದಲ್ಲಿ ತೇಲುತ್ತಾರೆ. ಮನೆಯಲ್ಲೇ ಮೋಜು ಮಾಡೋದು, ಪ್ರವಾಸ ಹೋಗೋದು, ಹೀಗೆ ರಜೆಯನ್ನ ಖುಷಿಯಿಂದ ಕಳೆಯಲು ಇಷ್ಟಪಡ್ತಾರೆ. ಇಲ್ಲೊಂದ್ ಕಡೆ ಮಕ್ಕಳ ಆಸೆಗೆ ರೆಕ್ಕೆ ಕಟ್ಟುವ ಮಹತ್ ಕಾರ್ಯವನ್ನು ನಿವೃತ್ತ ಶಿಕ್ಷಕಿಯೊಬ್ಬರು ಮಾಡಿದ್ದಾರೆ. ಕಕ್ಕಬ್ಬೆ ಸಮೀಪದ ನಾಲಡಿ ಯವಕಪಾಡಿ ಕುಂಜಿಲ ಆಂಬಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳನ್ನು ನಿವೃತ್ತ ಶಿಕ್ಷಕಿ ರೇಖಾ ಕುಮಾರಿ ಟ್ರೆಕ್ಕಿಂಗ್ ಕರೆದೊಯ್ದು ಸಾಹಸಮಯ ಕ್ರೀಡೆಗಳನ್ನು ಏರ್ಪಡಿಸುವ ಜೊತೆಗೆ ಪರಿಸರ ರಕ್ಷಣೆಯ ಪಾಠ ಮಾಡಿದ್ದಾರೆ. ಪ್ರಸಿದ್ಧ ಪ್ರವಾಸಿ ತಾಣಗಳಾದ ಕಬ್ಬೆಬೆಟ್ಟ, ಹನಿ ವ್ಯಾಲಿ ಚಿಂಗಾರ, ಜಂಗಲ್ ಮೌಂಟ್ ರೆಸಾರ್ಟ್ ಹಾಗೂ ಬೆಟ್ಟದ ವ್ಯೂ ಪಾಯಿಂಟ್ಗಳತ್ತ ಚಾರಣ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 40 ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಚಾರಣದಲ್ಲಿ ಪಾಲ್ಗೊಂಡಿದ್ದರು. ನಿವೃತ್ತ ಶಿಕ್ಷಕಿ ರೇಖಾ ಕುಮಾರಿ ನೇತೃತ್ವದ ತಂಡವು ಜೀಪ್ಗಳಲ್ಲಿ ಬೆಟ್ಟಕ್ಕೆ ತೆರಳಲು ವ್ಯವಸ್ಥೆ ಮಾಡಿದ್ರು. ಖುಷಿಯಿಂದ ಬೆಟ್ಟವೇರಿದ ಮಕ್ಕಳು ಪ್ರಕೃತಿ ಸೌಂದರ್ಯವನ್ನು ಸವಿದು ಸಾಹಸಮಯ ಕ್ರೀಡೆಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಂಡಿದ್ರು. ಬಳಿಕ ಸಮೀಪವೇ ಇದ್ದ ಹೊಳೆಯ ನೀರಿನಲ್ಲಿ ಮಿಂದೆದ್ದು ಚಾರಣದ ಅನುಭವ ಪಡೆದರು. ಜಂಗಲ್ ಮೌಂಟ್ ರೆಸಾರ್ಟ್ನಲ್ಲಿ ಆಟೋಟ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ವಿಜೇತರು ಬಹುಮಾನವನ್ನು ಪಡೆದುಕೊಂಡರು.
ಎಷ್ಟು ಜೋರು ವಾಯ್ಸ್ ಇದೆ ನೋಡುವ.
ವಿದ್ಯಾರ್ಥಿಗಳಿಗೆ ರೆಸಾರ್ಟ್ನಲ್ಲಿ ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಟ್ರೆಕ್ಕಿಂಗ್ನಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಪೆನ್, ಪೆನ್ಸಿಲ್ಗಳನ್ನು ನೀಡಲಾಯಿತು. ಈ ವೇಳೆ ಮಾತನಾಡಿದ ನಿವೃತ್ತ ಶಿಕ್ಷಕಿ ರೇಖಾ ಕುಮಾರಿ, ದಾನಿಗಳ ಸಹಕಾರ ಪಡೆದು ಚಾರಣ ಹಮ್ಮಿಕೊಂಡಿದ್ದಾಗಿ ತಿಳಿಸಿದರು. ರೇಖಾ ಅವರ ಸೇವೆಗೆ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಶ್ಲಾಘನೆ ವ್ಯಕ್ತಪಡಿಸಿದರು. ಈ ಸಂದರ್ಭ ಬಿಆರ್ಪಿ ಮಂಜುಳಾ ಚಿತ್ರಾಪುರ, ಸಿಆರ್ಪಿ ಕಲ್ಪನಾ, ನಾಲಡಿ ಶಾಲೆಯ ಮುಖ್ಯ ಶಿಕ್ಷಕಿ ರಜೀನಾ, ಎಸ್ಡಿಎಂಸಿ ಅಧ್ಯಕ್ಷೆ ಪುಷ್ಪ, ಪ್ರಮುಖರಾದ ರೋಹಿಣಿ, ಕೋಟೋಳಿರ ರಾಬಿನ್, ಸತ್ಯ, ಕಾಂತರಾಜು, ಮನೋಜ್, ಅತಿಥಿ ಶಿಕ್ಷಕರು, ಶಾಲೆಯ ಸಿಬ್ಬಂದಿಗಳು ಮತ್ತಿತರರು ಇದ್ದರು.